ಕೆಲವೊಂದು ವಸ್ತುಗಳನ್ನು ನಾವು ನಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ನೀಡುವುದರಿಂದ ಹಣದ ಸಮಸ್ಯೆಗಳನ್ನು, ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಯಾವ ವಸ್ತುಗಳನ್ನು ನಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ನೀಡಬಾರದು, ಇದರ ಪರಿಣಾಮವೇನು ಎಂದು ತಿಳಿದುಕೊಳ್ಳೋಣ. ಹಣದ ವ್ಯವಹಾರಗಳನ್ನು ಬಹಳ ತಿಳುವಳಿಕೆಯಿಂದ ಮಾಡಬೇಕು ಎಂದು ನಮ್ಮ ಹಿರಿಯರು ಯಾವಾಗಲೂ ಹೇಳುತ್ತಿರುತ್ತಾರೆ. ಆದರೆ ಹಣದ ಜೊತೆಗೆ ನೀವು ಇನ್ನೊಬ್ಬರ ಕೈಯಲ್ಲಿ ಕೆಲವೊಂದು ವಸ್ತುಗಳನ್ನು ನೀಡುವಾಗ ಬಹಳ ಯೋಚನೆಯ ನಂತರ ನೀಡಬೇಕೆಂದು ಹೇಳಲಾಗಿದೆ. ಈ ವಸ್ತುಗಳನ್ನು ಇನ್ನೊಬ್ಬರ ಕೈಯಲ್ಲಿ ಕೊಟ್ಟರೆ ನಿಮಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದರೆ ಯಾವ ವಸ್ತುಗಳನ್ನು ನಾವು ಇನ್ನೊಬ್ಬರ ಕೈಗೆ ಕೊಡಬಾರದು ಎಂದು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ಸಾಸಿವೆ. ನೀವು ಯಾರಿಗೂ ಹಳದಿ ಸಾಸಿವೆಯನ್ನು ಕೈಯಲ್ಲಿ ಕೊಡಬಾರದು. ಹೀಗೆ ಮಾಡಿದರೆ ನಿಮ್ಮ ಲಕ್ಷ್ಮಿಯನ್ನು ಬೇರೆಯವರ ಕೈಗೆ ಕೊಡುತ್ತಿದ್ದೀರಿ ಎಂಬ ನಂಬಿಕೆ ಇದೆ. ಆದ್ದರಿಂದ ನೀವು ಈ ತಪ್ಪು ಮಾಡುವುದನ್ನು ತಪ್ಪಿಸಬೇಕು. ಇದನ್ನು ಮಾಡುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿಗೆ ಹಾನಿಯಾಗಬಹುದು. ಇನ್ನು ಎರಡನೆಯದಾಗಿ ಕರವಸ್ತ್ರ. ಸಾಸಿವೆಯ ಹೊರತಾಗಿ ನೀವು ನಿಮ್ಮ ಕರವಸ್ತ್ರವನ್ನು ಯಾರ ಕೈಗೂ ನೀಡಬಾರದು. ನೀವು ಯಾರಿಗಾದರೂ ಕರವಸ್ತ್ರವನ್ನು ಕೈಯಿಂದ ನೀಡಿದರೆ ಅದು ನಿಮ್ಮ ಹಣಕಾಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ಕಾರಣದಿಂದಾಗಿ ನೀವು ಸಾಲದ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಇದರೊಂದಿಗೆ ನೀವು ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಇನ್ನು ಮೂರನೆಯದಾಗಿ ನೀರು. ನೀರನ್ನು ದಾನ ಮಾಡುವುದನ್ನು ಶ್ರೇಷ್ಠ ದಾನ ಎಂದು ಕರೆಯಲಾಗಿದ್ದರೂ ನೀವು ಇನ್ನೊಬ್ಬರ ಕೈಯಲ್ಲಿ ನೀರನ್ನು ಸುರಿದು ಕುಡಿಯುವಂತೆ ಮಾಡಬಾರದು. ನೀವು ಯಾರಿಗಾದರೂ ನೀರು ಕೊಟ್ಟರೆ ಅದು ನಿಮಗೆ ಮತ್ತು ಇತರರಿಗೆ ಮಂಗಳಕರವೆಂದು ಪರಿಗಣಿಸುವುದಿಲ್ಲ. ಹೀಗೆ ಮಾಡುವುದರಿಂದ ಇಬ್ಬರೂ ಸಾಲದ ಸುಳಿಯಲ್ಲಿ ಮುಳುಗಬಹುದು. ಬದಲಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು ನೀಡಬಹುದು. ಕೈ ಮೇಲೆ ಸುರಿಯುವ ಮೂಲಕ ಯಾರಿಗೂ ನೀರನ್ನು ನೀಡದಿರಿ. ಇನ್ನು ನಾಲ್ಕನೆಯದಾಗಿ ಉಪ್ಪು. ಉಪ್ಪು ಧನಾತ್ಮಕ ಮತ್ತು ಋಣಾತ್ಮಕ ಉದ್ದೇಶಗಳಿಗಾಗಿ ಬಳಸಲಾಗುವ ವಸ್ತುವಾಗಿದೆ. ಆದ್ದರಿಂದ ನೀವು ಯಾರ ಕೈಯಿಂದ ಉಪ್ಪನ್ನು ತೆಗೆದುಕೊಳ್ಳಬಾರದು ಮತ್ತು ನಿಮ್ಮ ಕೈಯಿಂದ ಯಾರ ಕೈ ಮೇಲೂ ಉಪ್ಪನ್ನು ಸುರಿಯಬಾರದು. ನೀವು ಯಾರೊಬ್ಬರ ಕೈಯಿಂದ ಉಪ್ಪನ್ನು ತೆಗೆದುಕೊಂಡರೆ ನೀವು ಶಾಶ್ವತವಾಗಿ ಅವರ ಸಾಲಗಾರರಾಗುತ್ತೀರಿ ಎನ್ನುವ ನಂಬಿಕೆ ಇದೆ ಮತ್ತು ಉಪ್ಪು ನೀಡುವ ವ್ಯಕ್ತಿಯು ತನ್ನ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸುತ್ತಾನೆ. ಇನ್ನು ಕೊನೆಯದಾಗಿ ಕೆಂಪು ಮೆಣಸಿನಕಾಯಿ. ನಂಬಿಕೆಗಳ ಪ್ರಕಾರ ಕೆಲವು ಮೆಣಸಿನಕಾಯಿಯನ್ನು ಯಾರಿಗೂ ಕೈಯಿಂದ ನೀಡಬಾರದು. ಇದನ್ನು ಮಾಡುವುದರಿಂದ ಇತರ ವ್ಯಕ್ತಿಯೊಂದಿಗೆ ನಿಮ್ಮ ಸಂಬಂಧವು ಹಾಳಾಗಬಹುದು ಮತ್ತು ಸಂಬಂಧದಲ್ಲಿ ಕಹಿಯನ್ನು ತರಬಹುದು. ಹೀಗೆ ಮಾಡುವುದರಿಂದ ಮಧುರವಾದ ಸಂಬಂಧಗಳು ಕೂಡ ಹುಳಿ ಹಿಂಡುವ ಸಾಧ್ಯತೆ ಇರುತ್ತದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆಯೇ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.